ಬಹುತೇಕ ಸಾವಿರದ ಎಂಟುನೂರು ಮ್ಯಾಂಡೇಸ್ ಅಲ್ಲ ಶ್ರೀನಿವಾಸ್, ಸಾವಿರದ ಎಂಟು ಎಂಟುನೂರು ಮ್ಯಾಂಡೇಸ್ ಅನ್ನ ಮಾಡಿ ನಾವು ತಾಲೂಕಲ್ಲಿ ಒಂದು ಎಂಬತ್ತರಿಂದ ತೊಂಬತ್ತು ಶೇಕಡ ನಾವು ಸಾಧನೆಯನ್ನ ಸಾಧಿಸಿದ್ವಿ. ಇನ್ನು ಹತ್ತು ಪರ್ಸೆಂಟ್ ಏನು ಇನ್ನೊಂದು ನಾಲ್ಕೈದು ತಿಂಗಳಲ್ಲಿ ನಾವು ಕೂಡ ಅದನ್ನ ಸಾಧಿಸ್ತೀವಿ. ಆದ್ರೆ ಸಾಧಿಸೋದಕ್ಕೆ ನೀವುಗಳು ನಮ್ಗೆ ಹತ್ತು ಪರ್ಸೆಂಟ್ ಇಂಪಾರ್ಟೆಂಟ್ ಅಲ್ಲ, ಇನ್ನೂ ಹೆಚ್ಚು ಹೆಚ್ಚು ಬೇಡಿಕೆಗಳು ಬಂದು ಸಾರ್ವಜನಿಕರು ಉಪಯೋಗಿಸ್ಪಡ್ಕೊಳ್ಳಿ ಅಂತ ನಮ್ಮ ಉದ್ದೇಶ. ಅದಕ್ಕೆ ಗ್ರಾಮ ಸಭೆಗಳನ್ನು ಕೂಡ ನಾವು ಇವತ್ತು ವಾರ್ಡ್ ಸಭೆಗಳನ್ನು ಗ್ರಾಮದಲ್ಲೇ ಮಾಡ್ತಾ ಇದ್ದೀವಿ. ಗ್ರಾಮ ಸಭೆಗಳು ಕೂಡ ಕೂಡ ಇದನ್ನು ಕೂಡ ನಮ್ಮ ಮೀಟಿಂಗ್ ಪಂಚಾಯತಿಯಲ್ಲೇ ಮಾಡಬಹುದಾಗಿತ್ತು. ಇಲ್ಲೇ ಮಾಡಿದ್ರೆ ನಾಲ್ಕು ಜನಕ್ಕೆ ಮಾಹಿತಿನ ಮುಟ್ತದೆ, ನೀವು ಒಂದ್ ನಾಲ್ಕು ಇಲ್ಲಿ ಬಂದಿರೋ ನಾಲ್ಕು ಜನಕ್ಕೆ ಹೇಳ್ತಾರೆ ಅನ್ನೋ ಒಂದು ಮಾ ಉದ್ದೇಶದಿಂದ ಆ ಮುಂಡಾಜಣ್ಣವ್ರಿಗೆ ನಾವು ಹೇಳಿದಾಗ, ಇಲ್ಲ ಸರ್ ನಮ್ಮೆಲ್ಲ ಸಂಪೂರ್ಣ ಸರ್ಕಾರ ಇದೆ, ಇಲ್ಲೇ ಮಾಡೋಣ ಅಂತ ಹೇಳಿ ನಾವು ಇವತ್ತು ಇಲ್ಲಿ ಮಾಡಿದ್ದೀವಿ. ಸೊ ಈ ಒಂದು ಕಾರ್ಯಕ್ರಮ ಇಲ್ಲೇ ಬಿಡಬಾರ್ದು. ನಾವು ಈ ರೀತಿ ಸೇರಿದಾಗ ಗ್ರಾಮಕ್ಕೆ ಏನೇನು ಪೆಂಡಿಂಗ್ ಇದಾವೆ ಕಾಮಗಾರಿಗಳು ನಾವು ಅನ್ಕೊಂಡಿರ್ತೀವಿ ಇಷ್ಟಿಷ್ಟು ಮಾಡ್ಬೇಕು ಅಂತ, ಅದನ್ನ ಚರ್ಚೆ ಮಾಡೋದು. ಮತ್ತೆ ಸಾರ್ವಜನಿಕರ ಅರ್ಜಿಗಳು ಏನೇನು ಪೆಂಡಿಂಗ್ ಇದಾವೆ ನಾವು ಈ ತರ ಮಾಡಿದ್ರೆ ಒಂದು ಉತ್ತಮ ಆಗ್ತದೆ. ಆ ನನಗೆ ವಾರ್ಡ್ ಸಭೆಗಳಿಗೂ ಕೂಡ ನಾನು ವಾರ್ಡ್ ಸಭೆಗಳು ಮಾಡಿದ್ರಾಗ ಸಾರ್ವಜನಿಕರು ಹೆಚ್ಚು ಹೆಚ್ಚು ಭಾಗವಹಿಸಿ ಏನೇನು ಅವ್ರದ್ದು ಅರ್ಜಿಗಳಿದಾವೋ ಅವ್ರದ್ದು ಏನೇನು ತಕರಾರುಗಳಿದಾವೋ ನಾವು ಕಾಲ ಕಾಲಕ್ಕೆ ಮಾಡ್ತಾ ಇರ್ತೀವಿ. ಕೆಲವೊಂದು ಏನಾದ್ರು ಪೆಂಡಿಂಗ್ ಇದ್ರೆ ಬಗೆಹರಿಸೋ ನಿಟ್ಟಿನಲ್ಲಿ ನಾವು ಚರ್ಚೆ ಮಾಡೋಣ ಅಂತ ಹೇಳ್ತಾ, ಆ ಇನ್ನೂ ಹೆಚ್ಚು ಬೇಡಿಕೆಗಳು ಬರಲಿ, ನಮ್ಮ ಒಂದು ಗ್ರಾಮಕ್ಕೆ ಅಭಿವೃದ್ಧಿ ಆಗ್ಲಿ ಅಂತ ನಾನು ಎಲ್ಲರೂ ಮನವಿ ಮಾಡ್ತಾ, ಆ, ಈ ಒಂದು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಗೆ ಆಗಮಿಸಿ ಎಲ್ಲರೂ ಕೂಡ ಭಾಗವಹಿಸಿ ಯಶಸ್ವಿಗೊಳಿಸಲಿಕ್ಕೆ ನಾನು ಹೀಗೆ ಮಾತಾಡ್ಲಿಕ್ಕೆ ನಾರಾಯಣ ಸ್ವಾಮಿ ಮಾತಾಡ್ಲೇಬೇಕು ಅಂತ ಹೇಳಿದಕ್ಕೆ ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಈ ಒಂದು ವೇದಿಕೆಗೆ ನಾನು ವಂದಿಸುತ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ನಮ್ಮೂರ್ನ ನಾಲ್ಕು ಸರ್ತಿ ಚೆಕ್ ಮಾಡಿದ್ದೀನಿ, ಎಲ್ಲೆಂದ್ರೂ ಕೂಡ ಬೇರೆ ಮೂಳೆ ಸಿಗ್ತದೆ.
ಬೇರೆ ಏನೋ ಸಮಸ್ಯೆ ಕೇಳ್ರಿ.
ನಮ್ಮೂರ್ಗೆ ಮಶಾಣ ಬೇಕೇ ಬೇಕು, ಬೇಕೇ ಬೇಕು ಸರ್.
ಸ್ಮಶಾನ ಬೇಕು ಅಂತ ಕೇಳ್ತಾರೆ ಪಾಪ.
ಏ, ಏನ್ ಗೊತ್ತಾ ಸರ್, ಬರೀ ಮೂವತ್ತು ನಿಮಿಷ ಮಾತ್ರ ಹೇಳೋದು.
ಎಲ್ಲೆಂದ್ರೆ ಕೂಡ ಮೂಳೆ ಸಿಗ್ತದೆ ಸರ್.
ಅದೇ ಆಗಿದೆ.
ಜನಸಂಖ್ಯೆ ಹತ್ತು ಸಾವಿರ ಜನಸಂಖ್ಯೆ ಅವರು.
ಪಾಪ ಒಂದ್ ವರ್ಷ ಎರಡು ವರ್ಷ ಆಗಿರಲ್ಲ ಸರ್.
ಜನ ಜಾಸ್ತಿ, ಏನ್ ಮಾಡೋದು?
ಗುಂತಪ್ಪಿದೆ ಸರ್, ಅಲ್ಲಿ ಕಳ್ಸ ಮತ್ತೆ ರಿಟರ್ನ್ ಹಾಕಿದ್ದಾರೆ. ಗುಂತಪ್ಪ ಆಕಾರ ಆಕಾರ ಕಳ್ಕೊಂಡಿದೆ ಸರ್,
ಅದಕ್ಕೆ ರೋಡ್ ಇಲ್ಲ.
ಎರಡ್ ಸಾವಿರದ ಏಳ್ನೂರು ಮ್ಯಾಂಡೇಟ್ ಆಗಿದೆ.
ಅದು ಗುಂತಪ್ಪ ಆಕಾರ ಕಳ್ಕೊಂಡಿದೆ. ಆದ್ರೂ ಕಳ್ಸಿದ್ವಿ, ಮತ್ತೆ ರಿಟರ್ನ್ ಹಾಕಿದ್ದಾರೆ.
ಈಗ ಒಂದು ಕೆಲಸ ಮಾಡಿ, ಈಗ ನಾವು ನೀವು ಆರ್ I village account ಅದನ್ನ ಇನ್ನೊಂದ್ಸರಿ ಹೋಗಿ.
ಹ್ಮ್ ಹ್ಮ್.